ಏ ಬನ್ರಿ ಇಲ್ಲಿ ಅರ್ಚಕ್ರೆ, ಈ ಕಡೆ ಬಾ.
ಎಲ್ಲ
ಅಲ್ಲೇ ಬನ್ನಿ, ಅಲ್ಲೇ ಬನ್ನಿ, ಅಲ್ಲೇ ಬನ್ನಿ.
ಯಾಕ್ರಿ ಪೂಜೆ ಮಾಡ್ತಾ ಇಲ್ಲ?
ಅಣ್ಣ ಮಾಡ್ತಾ ಇದ್ದಾನೆ.
ಯಾವ ಮಾಡ್ತೀರಿ?
ದಿನ ಬೆಳಗಿನ ಜಾವ.
ಎಷ್ಟು ಗಂಟೆ ಮಾಡ್ತೀರಿ? ಪೂಜೆ ಮಾಡೋದು ಕಾಣೋದಿಲ್ಲಲ್ಲ ಇಲ್ಲೆಲ್ಲ. ಇವತ್ತು ದೇವಸ್ಥಾನ ಓಪನ್ ಇರ್ಬೇಕಲ್ವಾ?
ಓಪನ್ ಮಾಡಿದ್ದೆ ಅಣ್ಣ.
ಯಾವಾಗ ಮಾಡಿದ್ರಿ?
ಬೆಳಗಿನ ಜಾವ.
ಬೆಳಗಿನ ಜಾವ ಈಗ ಮಾಡಿರ್ಬೇಕಲ್ಲ. ಬಂದ್ರು ಒಟ್ಟು ಹೆಣ್ಮಕ್ಳು ಮಕ್ಕಳು ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನೀವು ಇಲ್ಲೇ ಇರ್ಬೇಕಲ್ರಿ.
ಅಣ್ಣ, ನಾಷ್ಟ ಮಾಡೋಕೆ.
ಪೂಜಾರ ಹೆಂಗಿರ್ಬೇಕು? ಜನಗಳಿಗೆಲ್ಲ ತೊಂದರೆ ಮಾಡ್ಕೊಂಡು ಬಾರಲ್ಲಿ ಅಲ್ಲಿ ಇಲ್ಲಿ ಕುತ್ಕೊಂಡು ತಿರ್ಗಾಡೋದು ಏನಪ್ಪ?
ವಿಡಿಯೋನ ಫೋಟೋನ.
ಏನು ಕೆಲಸ ಮಾಡಕ್ ಇಂಟ್ರೆಸ್ಟ್ ಇಲ್ವಾ?
ಇಲ್ಲ ಅಣ್ಣ, ಮಾಡ್ತಾರೆ.
ಏನು ಇದು ಮಾಡ್ತೀರ? ಇಡೀ ಊರವರಿಗೆಲ್ಲ ಸಮಸ್ಯೆ ಮಾಡ್ತಾ ಇದೆಯಲ್ಲಪ್ಪ.
ಬೇಡ ಸರ್, ನಾನು ಹುಡುಗ ಕೂಡ 3 ವರ್ಷ ಆಯ್ತು ನನಗೆ ಕೊಟ್ಟು, 3 ವರ್ಷದಿಂದ ಹೇಳಿದೀನಿ. ಹೇಳಿ ಹೇಳಿ ಎಲ್ಲರೂ ಪಂಚಾಯತಿ ಮಾಡಿ ಸಾಕಾಗಿ ಬೇಡ ಸರ್, ನಾವು ಅದಕ್ಕೋಸ್ಕರ ನಿಮ್ಮನ್ನ ಕರ್ಸಿದೀವಿ ಇವತ್ತು.
ನೋಡ್ರಿ, ಪೂಜಾರ ಒಬ್ರು ಇದ್ ಮಾಡೋದಲ್ಲ, ಇಡೀ ಊರವರಿಗೆ ತೊಂದರೆ ಮಾಡ್ತಾ ಇದೆಯಲ್ಲಪ್ಪ ನೀನು.
ಇಬ್ರು ಬೇಡ ಸರ್, ಇಬ್ರು ಸುಳ್ಳು ಸುಳ್ಳು ಸುಳ್ಳು, ಇಬ್ರು ಸುಳ್ಳು ಸುಳ್ಳು.
ಅವ್ರದ್ದು ಮಾತ್ರ ಹಂಗಾಗಿದೆ.
ನರಸಿಂಹಸ್ವಾಮಿ ದೇವ್ರಿಗೆ 2 ಎಕರೆ 30 ಗುಂಟೆ ಜಮೀನು, 2 ಎಕರೆ ಜಮೀನು ಇದಾಗೈತೆ.
ಅದು ಇದೇ ಜಾಗ.
ಭೂಮಿನ ಒಡೆತನದ ಹಕ್ಕುಗಳನ್ನ ಕೊಟ್ಟರು. ಆನಂತರ ದೇವಸ್ಥಾನದ್ದು ಕೂಡ ಇನಾಮ್ ಲ್ಯಾಂಡ್, ದೇವಸ್ಥಾನ ಕೊಡುಗೆ ಜಮೀನುಗಳು ಕೂಡ ಯಾರ ಅರ್ಚಕರು ಇದ್ರ ಅವರು ಜಮೀನ್ ಮಾಡ್ತಾ ಇದ್ರು ಆ ಟೈಮಲ್ಲಿ. ಆ ಟೈಮಲ್ಲಿ ಭೂನ್ಯಾಯ ಮಂಡಳಿಗೆ ಅರ್ಜಿ ಸಲ್ಲಿಸ್ಕೊಂಡು ಅವರಿಗೆ ಪುರಾತನವಾಗಿ ಪೂರ್ವಜರು ಅದಕ್ಕೆ ಜಮೀನುಗಳು ಕೂಡ ಮೀಸಲಿರಿಸಿದ್ದಾರೆ. ಇದರಲ್ಲಿ 2 ಜನ ಅರ್ಚಕರು ಇದರಲ್ಲಿ ಪೂಜೆ ಕಾರ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರನ್ನ ನಾನು ಒಬ್ರು ಮಾತ್ರ ಬೆಂಗಳೂರಲ್ಲೇ ವಾಸ ಮಾಡ್ತಾ ಇದ್ದಾರೆ ಅಂತ ಕಾಯಮಾಗಿ, ಇನ್ನೊಬ್ರು ಇಲ್ಲೇ ಇದ್ದಾರೆ. ಅರ್ಚಕರನ್ನ ಸ್ವಲ್ಪ ಒಂದು ಅರ್ಧ ಗಂಟೆ ವೇಟ್ ಮಾಡಿ ಅವ್ರನ್ನ ಕರೆಸಿದ್ವಿ. ಅವರು ಒಂದು ಮಾತಾಡೋ ಸ್ಥಿತಿಯಲ್ಲಿ ಅಷ್ಟೊಂದು ಇದರಲ್ಲಿ ಇಲ್ಲ, ಅವರೆಲ್ಲ ಬೇರೆ ಚಟಗಳಿಗೆಲ್ಲ ದಾಸರಾಗಿದ್ದಾರೆ. ಗ್ರಾಮದಲ್ಲಿ ಪ್ರತಿನಿತ್ಯ ಪೂಜಾ ಕಾರ್ಯಗಳನ್ನು ಕೂಡ ಸರಿಯಾಗಿ ಮಾಡ್ತಾ ಇಲ್ಲ. ಹೀಗಾಗಿ ಗ್ರಾಮಸ್ಥರಿಗೆ ಹಬ್ಬ ಹರಿದಿನ, ಇವತ್ತು ಸಂಕ್ರಾಂತಿ ಹಬ್ಬ ಇದೆ. ಇವತ್ತು ಆಕ್ಚುಲಿ ಬೆಳಗ್ಗೆಯಿಂದ ಪೂಜೆ ಮಾಡಿ ಎಲ್ಲ ಹೆಣ್ಮಕ್ಳು ತಾಯಂದಿರು ಎಲ್ಲ ಬಂದಿದ್ದಾರೆ, ಸಣ್ಣ ಮಕ್ಕಳು ಎಲ್ಲ ಕೂಡ ಇದ್ದಾರೆ. ಎಲ್ರಿಗೂ ಒಂದ್ ಸ್ವಲ್ಪ ಒಂದು ಬೇಸರದ ಸಂಗತಿ ಇದು. ನಮ್ದು ಊರಲ್ಲಿ ದೇವಸ್ಥಾನ ಇದ್ರು ಕೂಡ ಸರಿಯಾಗಿ ಅದನ್ನ ನಡ್ಸ್ಕೊಂಡು ಹೋಯ್ತಾ ಇಲ್ಲ. ಅದಕ್ಕೆ ತಾವು ಬದಲಾವಣೆ ವ್ಯವಸ್ಥೆ ಮಾಡ್ಬೇಕು ಅಂತ. ಹಾಗಾಗಿ ನಾನು ಏನ್ ನಮ್ಮ ಮುಜರಾಯಿ ಇಲಾಖೆ ಕಾನೂನಲ್ಲಿ ಅವಕಾಶ ಇದೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಎಂಡೋಮೆಂಟ್ ಕಮಿಷನರ್ಗೆ ಇದರಿಗೆ ಪತ್ರ ಬರೆದು ವರದಿಯನ್ನು ಕೊಡ್ತೇನೆ. ಅವರ ಆಲ್ಟರ್ನೇಟಿವ್ ತಾತ್ಕಾಲಿಕ ಬೇರೆಯವ್ರನ್ನ ನೇಮಕ ಮಾಡಿ ಇದು ಪೂಜಾ ಕಾರ್ಯಗಳಿಗೆ ವ್ಯವಸ್ಥೆ ಕೂಡ ಮಾಡ್ತಾರೆ.
ಮತ್ತು ಜಮೀನು ಬಗ್ಗೆ ಏನು?
ಜಮೀನಿನ ಬಗ್ಗೆ ನಾನು ಈಗಾಗಲೇ ಅವ್ರಿಗೆ ಗ್ರಾಮಸ್ಥರಿಗೆ ಹೇಳಿದ್ದೀನಿ. ಈಗ ಅದನ್ನ ನಮ್ಮ ಹಂತದಲ್ಲಿ ಯಾವುದೇ ಇಲ್ಲ ರದ್ದುಪಡಿಸುವಂತೆ. ಈಗಾಗಲೇ ಹಿಂದೆ ಭೂನ್ಯಾಯ ಮಂಡಳಿ ಮಂಜೂರಾಗಿರುವ ಜಮೀನಾಗಿರೋದ್ರಿಂದ ಅದನ್ನ ಸಕ್ಷಮ ಪ್ರಾಧಿಕಾರದಲ್ಲಿ ಅವ್ರ ಅಪ್ಲಿಕೇಶನ್ ಹಾಕೊಂಡು ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ನಾನು ವರದಿಸ್ತೀನಿ. ಅದಕ್ಕೂ ವರದಿನೂ ಕೂಡ ನಮ್ಮ ಕಡೆಯಿಂದ ಕೊಡ್ತೀವಿ, ಕಂದಾಯ ಇಲಾಖೆ ಕಡೆಯಿಂದ. ಅದನ್ನ ರದ್ದುಪಡಿಸಿ ಅದನ್ನ ಸರ್ಕಾರದ ವಶಕ್ಕೆ ಪಡೀಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಗ್ರಾಮಸ್ಥರು ಇದಕ್ಕೆ ಸಹಕರಿಸಬೇಕು.
Thank you.